ಓಕೆ, ಈಗ ಪ್ರಸ್ತುತವಾಗಿ ನೋಂದಣಿ ಮಹಾಪರಿವೀಕ್ಷಕರು ಮತ್ತು ಮುದ್ರಣ ಇಲಾಖೆ ಆಯುಕ್ತರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹೌದು.
ಏನು ಈ ಇಲಾಖೆಯ ಕೆಲಸ ಸರ್?
ಇದು ಸಹಜವಾಗಿ ಸಬ್ ರಿಜಿಸ್ಟರ್ ಆಫೀಸ್ ಅಂದ ತಕ್ಷಣ ಜನರಲ್ಲಿ ಒಂದು ನೆಗೆಟಿವ್ ಥಾಟ್ಸ್ ಬರುತ್ತೆ, ಭಾಳ ಕರಪ್ಟ್ ಆಫೀಸ್ ಅಂತ. ಇದು ಸಹಜ. ಸಬ್ ರಿಜಿಸ್ಟರ್ ಆಫೀಸ್ ಅಂದರೆ ದುಡ್ಡಿಲ್ದೇ ಏನೂ ನಡೆಯಲ್ಲ. ದುಡ್ಡು ಕೊಟ್ಟರೆ ಯಾರ ಜಮೀನು ಯಾರು ಬೇಕಾದ್ರೂ ಮಾಡಿಬಿಡ್ತಾರೆ. ಒಂದು ಕಾಮನ್ ಟಾಕ್ ಏನಪ್ಪ ಅಂದರೆ ವಿಧಾನಸೌಧ ಬೇಕಾದ್ರೆ ರಿಜಿಸ್ಟರ್ ಮಾಡ್ಕೊಟ್ಬಿಡ್ತಾರೆ ಅಂತ. ನೀವು TV ಸಿನಿಮಾಗಳಲ್ಲೂ ನೋಡಿದ್ರಿ, ಎಲ್ಲ ನೋಡಿದ್ರಿ. ಈ ಇಲಾಖೆ ಕರ್ತವ್ಯ ಅಂದರೆ ಸಬ್ ರಿಜಿಸ್ಟರ್ ಆಫೀಸ್ ಇದೆ, 294 ಸಬ್ ರಿಜಿಸ್ಟರ್ ಆಫೀಸ್ ಇದೆ ಕರ್ನಾಟಕದಲ್ಲಿ. ಅಲ್ಲಿಯ ಜನ ಅಲ್ಲಿ ಹೋಗಿ ತನ್ನ ಜಮೀನನ್ನು ಮಾರಾಟ ಮಾಡೋದಿದ್ರೆ, ಕೊಂಡುಕೊಳ್ಳೋದಿದ್ರೆ, ಇನ್ಯಾವುದೋ ಮಾರ್ಟಿಗೇಜ್ ಮಾಡೋದಿದ್ರೆ, ಗುತ್ತಿಗೆ ಅಗ್ರಿಮೆಂಟ್ ಮಾಡ್ಕೊಳ್ಳೋದಿದ್ರೆ ನೋಂದಣಿ ಮಾಡಿಕೊಳ್ಳುವಂತಹದ್ದು, ನೋಂದಣಿ ಮಾಡುವಂಥದ್ದು ನಮ್ಮ ಇಲಾಖೆಯ ಕರ್ತವ್ಯ. ಆ ಅಷ್ಟಕ್ಕೆ head IGR, inspector general of registration ಅಂತ ನಾವಿರ್ತೇವೆ.
ಓಕೆ.
ಇದು ಒನ್ ಲೆವೆಲ್ ವರ್ಕ್ ಅಷ್ಟೇ. ಯಾವುದು ರಿಜಿಸ್ಟ್ರೇಷನ್ ಮಾಡಿಸ್ಕೊಟ್ರೆ ಹೋಗ್ತಾರೆ.
ಹ್ಞೂ
ಅದರಲ್ಲಿ ಯಾರ್ದು ಯಾರು ಬೇಕಾದ್ರೂ ಮಾಡ್ಬೋದು. ರಿಯಲ್ ಎಸ್ಟೇಟ್ ಮಾಫಿಯಾಗಳು ಇಲ್ಲಿಗಲ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿ ಯಾರ್ಯಾರ್ದೋ ಜಮೀನು ಯಾರ್ಯಾರೋ ರಿಜಿಸ್ಟರ್ ಮಾಡಿಸ್ಕೊಂಡಿರೋದು ಉಂಟು.
ಹ್ಞೂ
ನಾನು ಇಲ್ಲಿ ಬಂದ ನಂತರದಲ್ಲಿ ನನ್ನಿಂದ ಆಗಿದೆ ಅಂತ ನಾನು ಹೇಳೋದಿಲ್ಲ. ಯಾಕೆಂದರೆ ನಾನು ಬರೋದಕ್ಕಿಂತ ಮುಂಚೆಯಿಂದನೂ ಮುಖ್ಯವಾಗಿ ನಮ್ಮ ಸಚಿವರು, ನಮ್ಮ ಕಾರ್ಯದರ್ಶಿಗಳು ಇವರೆಲ್ಲ ಒಂದು ಕನಸು, ಇದು ಏನಾದರೂ ಮಾಡಿ ಸರಿಪಡಿಸ್ಬೇಕು ಅನ್ನೋ ಒಂದು ಪ್ರಯತ್ನದಲ್ಲಿದ್ದರು.
ಹ್ಞೂ
ಅದಕ್ಕೆ ಅವರು ನಾನು ಬರಬೇಕಾದ್ರೂ ಅದೇ ಕಾರಣ. ನಮ್ಮ ಮಿನಿಸ್ಟ್ರು ಕೂಡ ನನ್ನನ್ನು ಅದನ್ನೇ ಕೇಳಿದ್ದು, ಇದೊಂದು ಇಂಟಿಗ್ರೇಷನ್ ಮಾಡಬೇಕು, ಬರ್ತೀಯಾ, ಪೂರ್ಣ ಪ್ರಮಾಣದಲ್ಲಿ ಇರ್ತೀಯಾ DC ಬಿಟ್ಟು ಬಂದು ಅಂತ. ಆಯಿತು, ನಾನು ಬಂದು ಮಾಡ್ತೇನೆ ಅಂತೇಳಿ ಒಪ್ಕೊಂಡು ಬಂದೆ.
ಹ್ಞೂ ಓಕೆ.
ಈಗ ಇಂಟಿಗ್ರೇಷನ್ ಅಂತ ಮಾಡಿದ್ವಿ. ಏನು, ನಿಮ್ಮ ಪಹಣಿಗಳೆಲ್ಲ ಭೂಮಿನಲ್ಲಿರ್ತವೆ, ಅದೊಂದು ಸಾಫ್ಟ್ವೇರ್, ಭೂಮಿ ಅನ್ನೋದು ಸಾಫ್ಟ್ವೇರ್.
ಓಕೆ.
ನಮ್ಮದು ಕಾವೇರಿ 2 ಅನ್ನೋದು ನಮ್ಮ ಸಾಫ್ಟ್ವೇರ್, ರಿಜಿಸ್ಟ್ರೇಷನ್ ಸಾಫ್ಟ್ವೇರ್. ಅದಕ್ಕೂ ಅದಕ್ಕೂ ಇಂಟಿಗ್ರೇಟ್ ಮಾಡಿದ್ದೇವೆ. ನಾನು ಏನಾದರೂ ಒಂದು ಭೂಮಿಯನ್ನು ರಿಜಿಸ್ಟರ್ ಮಾಡಬೇಕು ಅಂದರೆ ಅಲ್ಲಿ RTCಯನ್ನು ಫೆಚ್ ಮಾಡ್ತೇನೆ.
ಓಕೆ.
ಅಂದರೆ ಗ್ರೌಂಡ್ ಟ್ರೂತ್, ಅಂದರೆ ರಿಸೋರ್ಸ್ ಟ್ರೂತ್ ಇರುವಂಥ ಒಂದು ಸತ್ಯವಾದಂಥ ಮಾರ್ಗ ಅದು.
ಓಕೆ.
ಯಾರೋ ಬಂದು ಒಂದು RTC ಇದೆ ತಗೊಳ್ಳಿ ಸರ್ ಮಾಡಿ ಅಂತ ಹೇಳಿದ್ರೆ ಮಾಡಲ್ಲ. ಹಿಂದೆ ಆಗ್ತಾ ಇತ್ತು ಅದು, ಈಗಾಗಲೇ ಭಾಳ ವರ್ಷದಿಂದ ನಡ್ಕೊಂಡು ಬರ್ತಾ ಇತ್ತು, ಬಟ್ ಎಫೆಕ್ಟಿವ್ ಆಗಿ ಆಗ್ತಿರ್ಲಿಲ್ಲ. ಅದರ್ಸ್ ಅಂತ ಒಂದು ಆಪ್ಷನಲ್ಲಿ ಏನು ಬೇಕಾದ್ರೂ ಮಿಸ್ಯೂಸ್ ಮಾಡ್ತಿದ್ರು.
ಹ್ಞೂ
ಅದನ್ನು ನಿಲ್ಲಿಸಿದ್ವಿ, ಓನ್ಲಿ ಭೂಮಿಯಿಂದ ತಗೊಳ್ಳೋಂಥದ್ದು. ಇನ್ನೊಂದು, ಈ ಗ್ರಾಮ ಪಂಚಾಯತಿಗಳು ನಿಮ್ಮ ಮನೆ, ನಿವೇಶನ ಅವೆಲ್ಲ ಇರ್ತಾವಲ್ಲ, ಅವುಗಳು ಅಷ್ಟೇ, ಯಾರೋ ಒಂದು ಖಾತೆ ಕ್ರಿಯೇಟ್ ಮಾಡ್ಕೊಂಡು ಬಂದು ಕೊಟ್ಟರು ರಿಜಿಸ್ಟರ್ ಮಾಡ್ಕೊಟ್ಬಿಡೋರು. ನಿಮ್ಮ ಜಾಗನ ಯಾರೋ ಒಂದು 30-40 ಸೈಟನ್ನು ಕ್ರಿಯೇಟ್ ಮಾಡ್ಕೊಂಡು ಮಾಡ್ಬಿಡೋರು. ಅದನ್ನು ನಿಲ್ಲಿಸಿ ಈ ಸ್ವತ್ತಿಗೆ ಇಂಟಿಗ್ರೇಷನ್ ಮಾಡಿದ್ವಿ. ಎಲ್ಲ ಗ್ರಾಮೀಣ ಭಾಗದ ಗ್ರಾಮ ಪಂಚಾಯತಿ ಆಸ್ತಿಗಳು ಈ ಸ್ವತ್ತಿನಲ್ಲಿದ್ದಾವೆ, ಅದನ್ನು ಇಂಟಿಗ್ರೇಟ್ ಮಾಡಿದ್ವಿ, ಈ ಖಾತಾ ಅಲ್ಲಿ ಮಾಡಬೇಕು ಅಂತ.
ಹ್ಞೂ
ಎರಡನೇದು, ಮೂರನೇದು, ಈ ಸ್ವತ್ತು, ಈ ಆಸ್ತಿ, ಅದು BBMPನಲ್ಲಿ ಇರುವಂಥ ಆಸ್ತಿಗಳಿಗೆ ಈ ಆಸ್ತಿ ಅಂತ ಕರಿತೀವಿ, ಅದ್ರ ಜೊತೆ ಇಂಟಿಗ್ರೇಷನ್ನು.
ಓಕೆ.
BDAದು ELMS integration. ಹೀಗೆ ಎಲ್ಲ ಈ ಮ್ಯಾನ್ಯುವಲ್ ಖಾತೆಗಳು ತಂದು ರಿಜಿಸ್ಟ್ರೇಷನ್ ಮಾಡೋದನ್ನು ನಿಲ್ಲಿಸಿ ಟೋಟಲಿ ಯಾವುದೇ ರಿಜಿಸ್ಟ್ರೇಷನ್ ಆಗಬೇಕಾದ್ರೆ ನಿಮ್ಗೆ ಈ ಖಾತೆ ಇರಬೇಕು ಅಥವಾ ಆನ್ಲೈನಲ್ಲಿ ನಿಮ್ಮಲ್ಲಿ ದಾಖಲೆ ಇರಬೇಕು.
ಹ್ಞೂ
ಅದಿದ್ರೆ ಮಾತ್ರ ನಮ್ಮಲ್ಲಿ ಇಲ್ಲಿ ನೀವು ಅಪ್ಲಿಕೇಶನ್ ಹಾಕ್ಲಿಕ್ಕಾಗುತ್ತೆ. ನಾವು ಅದನ್ನು ಫೆಚ್ ಮಾಡಿಕೊಂಡು ನಮ್ಮ ಕಾವೇರಿ 2ನಲ್ಲಿ ನಾವು ರಿಜಿಸ್ಟ್ರೇಷನನ್ನು ಮಾಡ್ತೀವಿ.
ಹ್ಞೂ ಓಕೆ.
ಇದು ಎಂಥ ರೆವಲ್ಯೂಷನರಿ ವರ್ಕ್ ಅಂದರೆ, ಬೆಂಗಳೂರಿನಲ್ಲಿ ಬೇಕಾದಷ್ಟು ರೆವಿನ್ಯೂ ಸೈಟ್ಗಳನ್ನು ಮಾಡಿ ಸರ್ಕಾರಕ್ಕೆ ಬರಬೇಕಾದ CA site, park ಏನು ಬಿಡದೇ ಲಪ್ಟಾಯಿಸಿರುವಂಥದ್ದು ಸಾವಿರಾರು ಎಕರೆ ಇದೆ. ನನಗೆ ಮಾಹಿತಿ ಇದೆ, ಸಾವಿರಾರು ಎಕರೆ ಇದೆ.
ಹ್ಞೂ
ಹಾಗೆ ಎಷ್ಟೋ ಜನರ ಸೈಟನ್ನು ಎಷ್ಟೋ ಜನರು ಬರ್ಸ್ಕೊಂಡಿದ್ದು ಉಂಟು. ಯಾರ್ಯಾರ್ದು ಯಾರ್ಯಾರೋ ಬರ್ಸ್ಕೊಂಡು ಹೆದರ್ಸಿ ಕಿತ್ಕೊಳ್ಳೋದುಂಟು.
ಓಕೆ.
ಇವೆಲ್ಲವನ್ನ ತಡಿಲಿಕ್ಕೆ ಈಗ ಬೆಂಗಳೂರಿನಲ್ಲಿ ಫ್ಲಡ್ ಆಗುತ್ತೆ, ಅದಾಗುತ್ತೆ, ಯಾಕಾಗುತ್ತೆ? ಪ್ಲ್ಯಾನ್ಡ್ ಸಿಟಿ ಅಲ್ಲದೆ ಇದ್ದರೆ ಎಲ್ಲವೂ ಆಗುತ್ತೆ.
ಹೌದು ಹೌದು.
ಈ ದುಡ್ಡಾಸೆಗೆ ರೆವಿನ್ಯೂ ಸೈಟ್ ಮಾಡಿಬಿಟ್ಟು ಲೇಔಟ್ ಮಾಡಿಬಿಟ್ಟು ಬೇಕಾಬಿಟ್ಟು ರಸ್ತೆ ಇಲ್ಲ, ಡ್ರೈನೇಜ್ ಇಲ್ಲ, ಏನು ಇಲ್ಲದೇ ಮಾಡೋರು. ಇದಕ್ಕೆಲ್ಲ ತಡೆ ಹಾಕೋದು ಹೇಗೆ ಅನ್ನೋದು ದೊಡ್ಡ ಸಮಸ್ಯೆ ಇತ್ತು. ನಾನು DC ಆಗಿ ಒಂದು ಲೇಔಟ್ ತಡಿಲಿಕ್ಕೆ ಆಗಿರಲಿಲ್ಲ. ಬಟ್ ಇಲ್ಲಿ ಇಂಟಿಗ್ರೇಷನ್ ಮಾಡಿದ್ಮೇಲೆ ಒಂದೇ ಒಂದು ರೆವಿನ್ಯೂ ಸೈಟು ರಿಜಿಸ್ಟರ್ ಆಗೋಲ್ಲ, ಇಲ್ಲಿಗಲ್ ಸೈಟ್ಗಳು ರಿಜಿಸ್ಟರ್ ಆಗ್ತಿಲ್ಲ, ಎಲ್ಲವನ್ನು ಬಂದಾಗಿದೆ.
ಓಕೆ.
ಇದು ಇಂಡಿಯಾದಲ್ಲೇ revolutionary change. It's a one of the first state in India ಈ ಇಂಟಿಗ್ರೇಷನ್, 100% ಇಂಟಿಗ್ರೇಷನ್ ಮಾಡೋದು.
Okay okay
ಈಗ ಬೇರೆ ಬೇರೆ ರಾಜ್ಯದವ್ರು ಬಂದು ನಮ್ಮಲ್ಲಿ ಸ್ಟಡಿ ಮಾಡ್ತಾ ಇದ್ದಾರೆ. ಅಂದರೆ ಅದರಲ್ಲೂ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದಾವೆ, ಟೆಕ್ನಿಕಲ್ ಸಮಸ್ಯೆ, ಅದನ್ನು ಸರಿಪಡಿಸ್ತಾ ಇದೀವಿ. ಏನಿಲ್ಲ ಅಂದರೆ ಇನ್ನೂ 1 or 2 ಮಂತ್ಸಲ್ಲಿ ಇದೊಂದು ಫೈನಲ್ ಹಂತವನ್ನು ತಲುಪುತ್ತೆ. ಅಂದರೆ ಸಣ್ಣ ಪುಟ್ಟ ಸಮಸ್ಯೆಗಳು ಸಾಲ್ವ್ ಆಗ್ತವೆ.
okay okay
but ಮುಂದೆ ಭವಿಷ್ಯದಲ್ಲಿ ಇದು ಬಡವರ ಜಮೀನನ್ನು ರಕ್ಷಣೆ ಮಾಡಲಿಕ್ಕೆ, ಸರ್ಕಾರಿ ಜಮೀನನ್ನು ರಕ್ಷಣೆ ಮಾಡಲಿಕ್ಕೆ, ಮಿಸ್ಯೂಸನ್ನು ತಡಿಲಿಕ್ಕೆ, ಇಲ್ಲಿಗಲ್ ಲೇಔಟ್ಗಳನ್ನು ತಡಿಲಿಕ್ಕೆ, ಇಲ್ಲಿಗಲ್ ವ್ಯವಹಾರಗಳನ್ನು ತಡಿಲಿಕ್ಕೆ ಒಂದು ದೊಡ್ಡ ಅಸ್ತ್ರ ಇಂಟಿಗ್ರೇಷನ್ ಅನ್ನುವಂಥದ್ದು.
okay
ಅದನ್ನು ನಾವು ಮಾಡಿರುವಂಥದ್ದೇ ಒಂದು ದೊಡ್ಡ ಸಾಧನೆ.
ಓಕೆ
ಬಹುಶಃ ಇದು ಐತಿಹಾಸಿಕವಾದದ್ದು.
ಓಕೆ. ಈಗ ಓಕೆ.
ಅದರಿಂದ ಭಾಳ ಖುಷಿನೂ ಇದೆ ನನಗೆ. ಇದು ಇಂಥ ಒಂದು ಐತಿಹಾಸಿಕವಾದ ಬದಲಾವಣೆಯನ್ನು ಮಾಡುವಂತಹ ಕಾಲಘಟ್ಟದಲ್ಲಿ ನಾವಿದ್ವಲ್ಲ, ಅಧಿಕಾರಿಯಾಗಿ ಇದ್ವಿ ಅನ್ನೋದೇ ಒಂದು ಹೆಮ್ಮೆ.